ಕೋಳಿ ಕಣ್ಣು ಗೂಡಿನ ಮೇಲೆ ಅಂದ ಹಾಗೆ ನನ್ನ ಕಣ್ಣು ಯಾವತ್ತು ಪರ್ದ ಶಾಪ್ನ ಮೇಲೆ ಇರುತ್ತೆ. ಎವ್ರಿ ಡಿಸೆಂಬರ್ ಫೋರ್ಟಿ ಪರ್ಸೆಂಟ್ ಅಂತೂ ಲ್ಯಾಮರ್ನಲ್ಲಿ ಆಫರ್ ಇರುತ್ತೆ. ನಂತರ ಬುರ್ಕದಲ್ಲಿ ಕ್ರೇಜ್ ಇರೋರಂತೂ ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀರಾ. ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಅಲ್ಲಿ ಸಿಗುವಂತ ಬುರ್ಕಾಸ್ ಇವತ್ತು ನಿಮ್ ಜೊತೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಎಂಟ್ರಿ ಆಗೋವಾಗನೇ ಹಂಡ್ರೆಡ್ ರುಪೀಸ್ ಶಾಲ್ ಅಂತೂ ಆಫರ್ ಅಲ್ಲಿ ಇತ್ತು. ಜಸ್ಟ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿದ್ದು ಆಫರ್. ಫೋರ್ಟಿ ಪರ್ಸೆಂಟ್ ಆಫರ್ ಅಲ್ಲಿ ಸಿಗುವಂತಹ ಬುರ್ಕಾಸ್ ಇದು ಬ್ಲಾಕ್ ಕಲರ್ ಅಲ್ಲಿ. ಜಾಸ್ತಿಯಾಗಿ ಅಟ್ರಾಕ್ಟಿವ್ ಆಗೋದು ಹ್ಯಾಂಡ್ ವರ್ಕಿಂಗ್, ಅದು ಕೂಡ ಇಲ್ಲಿ ಡಿಫ್ರೆಂಟ್ ಟೈಪ್ ಅಲ್ಲಿ ಇತ್ತು. ನನ್ಗಂತೂ ತುಂಬಾ ಇಷ್ಟ black with white combination. Black colour ಬುರ್ಕಾದಲ್ಲಿ white colour design ಅಂತೂ ಬಂದ್ರೆ ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇವಾಗೆಲ್ಲ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ತಾ ಇರೋದು ಬ್ಲಾಕ್ ವಿತ್ ವೈಟ್ ಅಂಡ್ ಎಲ್ರಿಗೂ ಅಟ್ರಾಕ್ಟ್ ಆಗುವಂತಹ hand working designs wow super ಆಗಿತ್ತು. ಇಲ್ಲಿ ಬುರ್ಕಾ ರೆಡಿಮೇಡ್ ಮಾತ್ರ ಅಲ್ಲ, ನಮ್ಗೆ ಸ್ಟಿಚಿಂಗ್ ಕೂಡ ಅವೈಲೇಬಲ್ ಇದೆ. ನಮ್ಮಲ್ಲಿ ಏನಾದ್ರೂ ಪ್ಲೈನ್ ಬುರ್ಕಾಸ್ ಎಲ್ಲ ಇದ್ರೆ ಅದರ ಡಿಸೈನ್ಸ್ ಎಲ್ಲ ಚೇಂಜ್ ಮಾಡಬೇಕು ಅಂತೆಲ್ಲ ಇದ್ರೆ ಸೊ ನಮ್ಗೆ ಬೇಕಾದ ರೀತಿಯಲ್ಲಿ ಇವರು ಡಿಸೈನ್ ಕೂಡ ಮಾಡಿಕೊಡ್ತಾರೆ. ಫಸ್ಟ್ ನಾನು ಹೈಫೈ ಆಗಿರುವಂತಹ ಬುರ್ಕಾಸ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸೆಕ್ಷನ್ ಅಲ್ಲಿರುವಂತಹ ರೆಡಿಮೇಡ್ ಬುರ್ಕಾಸ್ ನೋಡೋಕಂತೂ ತುಂಬಾನೇ ಸಖತ್ತಾಗಿತ್ತು. ಒಂದು ಸೆಕ್ಷನ್ ಅಲ್ಲಿ ಬಂದಾಗ plain burqa with hand working design ಇತ್ತು. ಇತ್ತೀಚೆಗೆ ಎಲ್ರಿಗೂ ಇಷ್ಟ ಆಗುವಂಥದ್ದೇ ಬ್ಲ್ಯಾಕ್ ವಿತ್ ವೈಟ್ ಡಿಸೈನ್ ಇರುವಂಥ ಬುರ್ಕಾಸ್. ಡೈಲಿ ವಿಯರ್ ಬುರ್ಕಾ ಅಂತೂ ಚೆಕ್ ಮಾಡಿದೆ. ನೆಕ್ಸ್ಟ್ ನೋಡೋಕೆ ಹೋಗೋದು ಪಾರ್ಟಿ ವಿಯರ್. ಪಾರ್ಟಿ ವಿಯರಲ್ಲಿ ನಾನು ಜಾಸ್ತಿಯಾಗಿ ನೋಡೋಕೆ ಹೋಗಲ್ಲ, ಎಲ್ಲಾನು ಬೇಕು ಅಂತ ಅನ್ನಿಸುತ್ತೆ. ಎಲ್ಲಾನು ಕೂಡ ಚೆನ್ನಾಗಿತ್ತು, ಯಾವುದು ಕೂಡ ಚೆನ್ನಾಗಿಲ್ಲ ಅಂತ ಹೇಳೋಕೆ ಆಗಲ್ಲ. ಈ ಬುರ್ಕಾ ಡಿಸೈನ್ಸ್ ನೋಡುವಾಗಂತೂ ತುಂಬ ತುಂಬಾನೇ ಚೆನ್ನಾಗಿತ್ತು, ಹಾಗೇನೆ ಅಟ್ರಾಕ್ಟಿವ್ ಆಗಿತ್ತು. ಸೂಪರ್ಬಿ ಆಗಿತ್ತು, ಹಾಗೇನೆ ಹೈಲೈಟ್ ಆಗಿ ಕಾಣ್ತಾ ಇತ್ತು ಈ ಒಂದು ಬುರ್ಕಾ. ಜಸ್ಟ್ ನಿಮ್ಮ ಮುಂದೆ ಒಂದು three to four burqas wear ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ಕಣ್ಣಿಗೆ ಇಷ್ಟ ಆಗಿರುವಂಥ ಬುರ್ಕಾದಲ್ಲಿ. ವೆಲ್ವೆಟ್ ಬುರ್ಕಾ ಅಂತೂ ತುಂಬಾನೇ ಚೆನ್ನಾಗಿತ್ತು, ಬಟ್ ಆಲ್ರೆಡಿ ನನ್ನ ಹತ್ರ ಯೆಲ್ಲೋ ಕಲರ್ ವೆಲ್ವೆಟ್ ಆಗಿರೋದ್ರಿಂದ ನನಗೆ ಇದು ಬೇಡ ಅನ್ನಿಸ್ತು. ನೆಕ್ಸ್ಟ್ ನಾನು ಟ್ರೈ ಮಾಡಿರೋದು ಈ ಒಂದು ಬುರ್ಕಾ. ಬ್ಲ್ಯಾಕ್ ಕಲರ್ ಬುರ್ಕಾ ಜೊತೆಗೆ velvet hand writing and designs ತುಂಬಾನೇ ಚೆನ್ನಾಗಿತ್ತು, ಹಾಗೇನೆ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು.
ಬುರ್ಕಾ ಕೂಡ ಅಷ್ಟೇ ಪಾರ್ಟಿ ವಿಯರ್ಗೆಲ್ಲ ಹೈಲೈಟ್ ಆಗಿ ಕಾಣುತ್ತೆ. ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕಣ್ ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಬುರ್ಕಾ ಕ್ವಾಲಿಟೀಸ್ ಕೂಡ ತುಂಬಾನೇ ಚೆನ್ನಾಗಿದೆ, ಅಫೋರ್ಡೆಬಲ್ ಪ್ರೈಸು ಕೂಡ. ಪಾರ್ಟಿ ವಿಯರಲ್ಲಂತೂ ಕಲರ್ ಬುರ್ಕಾ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಇದರಲ್ಲೂ ಕೂಡ white shawl with green, wow, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮಲ್ಲಿ ಏನಾದರೂ ಪ್ಲೇನ್ ಬುರ್ಕಾ ಇದ್ರೆ, ಸೊ ನಮಗೆ ಹ್ಯಾಂಡ್ ವರ್ಕಿಂಗ್ ಡಿಸೈನ್ಸ್ ಎಲ್ಲ ಬೇಕು ಅಂದ್ರೆ ನಮಗೆ ಬೇಕಾದ ರೀತಿಯ ಡಿಸೈನ್ ಅಂತ ಇಲ್ಲಿ ಮಾಡಿ ಕೊಡ್ತಾರೆ. ಇದು ಮಾತ್ರ ಅಲ್ಲ, ಬುರ್ಕಾ ಸ್ಟಿಚಿಂಗ್ ಕೂಡ ಮಾಡ್ತಾರೆ. Just five percent discount offer ಕೂಡ ಇದೆ ಟಿಲ್ ಡಿಸೆಂಬರ್ ಎಂಡ್ ತನಕ. ಇನ್ನು ಇಲ್ಲಿ ತೋರಿಸಿರುವಂತಹ ಯಾವುದೇ ಬುರ್ಕನ ನೀವು ಪರ್ಚೇಸ್ ಮಾಡಿದ್ರೆ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಅಲ್ಲಿ ನಮಗೆ ಸಿಗ್ತಾ ಇದೆ. ಆ ಆಫರ್ ಮಾತ್ರ ಅಲ್ಲ, extra five percent discount offer ಬೇಕು ಅಂದ್ರೆ Soudhas Happiness at five percent ಅಂತ ಈ ಕೋಡನ್ನು ಅಲ್ಲಿ ಮೆನ್ಷನ್ ಮಾಡಿದರೆ ಸೊ ಅವರು ಫೈವ್ ಪರ್ಸೆಂಟ್ ಅಡಿಷನಲ್ ಆಗಿ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ನಾನಿಲ್ಲಿ ವಿಯರ್ ಮಾಡಿರೋ ಬುರ್ಕಾದಲ್ಲಿ ಹಾಗೆಯೇ ನೀವು ನೋಡಿರೋ ಬುರ್ಕಾದಲ್ಲಿ ಯಾವುದು ನಿಮಗೆ ಇಷ್ಟ ಆಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳೋಕ್ಕೆ ಮರೆಯದಿರಿ. ಎಲ್ಲ ಕೂಡ ಸಖತ್ತಾಗಿ ಡಿಫ್ರೆಂಟ್ ಆಗಿತ್ತು. ಎಲ್ಲಾನು ವಿಯರ್ ಮಾಡುವಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇದು ಲೇಟೆಸ್ಟ್ ಮಾಡೆಲ್ ಆ್ಯಂಡ್ ಟ್ರೆಂಡಿಂಗ್ ಆಗಿರುವಂತಹ ಈ ಒಂದು ಬುರ್ಕಾಸ್, ವಾವ್, ಸೂಪರ್ ಆಗಿತ್ತು. ಇದು ಕೂಡ ಫೋರ್ಟಿ ಪರ್ಸೆಂಟ್ ಪ್ಲಸ್ ಎಡಿಷನಲ್ ಆಗಿ ನನ್ನ ಕೋಡ್ ಕೊಟ್ಟರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಸಿಗ್ತಾ ಇದೆ. ಹೈಫೈ ಆಗಿರುವಂತಹ burqas good quality and affordable price ಅಲ್ಲಿ ಸಿಗೋದಂದ್ರೆ ತುಂಬಾನೇ ಕಷ್ಟ. Quality burqa and affordable price ಅಲ್ಲಿ, ಅದು ಕೂಡ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಲ್ಯಾಮರ್ ಅಂತ ನಮ್ಗೆ ಆಫರ್ ಕೊಡ್ತಾ ಇದೆ ಅಂದ್ರೆ ಯಾವತ್ತೂ ಇದನ್ನ ಮಿಸ್ ಮಾಡೋಕ್ ಹೋಗ್ಬೇಡಿ. ಇವಾಗಲೇ ವಿಸಿಟ್ ಮಾಡಿ ಕಂಕನಾಡಿಯಲ್ಲಿರುವಂತಹ ಲ್ಯಾಮರ್ ಬುರ್ಕಾ ಶಾಪ್ಗೆ. ರೆಗ್ಯುಲರ್ ವಿಯರ್ ಬುರ್ಕಾದಿಂದ party wear and colours trending ಆಗಿರುವಂತಹ ಬುರ್ಕಾಸ್ ಇಲ್ಲಿ ಅವೈಲೇಬಲ್ ಇದೆ. ಅಟ್ರಾಕ್ಟಿವ್ ಆಗಿರುವಂತಹ ಹ್ಯಾಂಡ್ ಡಿಸೈನ್ಸ್ ಅಂಡ್ ಅಟ್ರಾಕ್ಟಿವ್ ಆಗಿರುವಂತಹ ಬುರ್ಕಾ ಡಿಸೈನ್ಸ್ ಅಂತೂ ಸೋ ಸೂಪರ್ ಬಿ. ಇನ್ನು ಬುರ್ಕಾ ಪರ್ಚೇಸ್ ಮಾಡೋದು ಮಾತ್ರ ಅಲ್ಲ, ಕೇರ್ is very important ಆಗಿರುತ್ತೆ. ಬುರ್ಕಾ ವಾಶ್ ಮಾಡುವಾಗ ಬ್ಲ್ಯಾಕ್ ಅಂಡ್ ಶೈನ್ ಬರಬೇಕು ಅಂದ್ರೆ ಬುರ್ಕಾ ವಾಶ್ ಲಿಕ್ವಿಡ್ ಅಂತೂ ಇಲ್ಲಿ ಅವೈಲೇಬಲ್ ಇದೆ. ಬಯ ವಾಶ್ ಲಿಕ್ವಿಡ್ ಅನ್ನೇ ಯೂಸ್ ಮಾಡಿ. ಫೈನಲಿ ನಾನು ಕೂಡ ಲ್ಯಾಮರ್ ಇಂದ ಫಸ್ಟ್ ವಿಯರ್ ಮಾಡಿದ ಬುರ್ಕಾನೇ ತಕೊಂಡೆ. ಲ್ಯಾಮರ್ ಬುರ್ಕಾ ಶಾಪ್ ನ ಮೂರು ಬ್ರಾಂಚಸ್ ಅಲ್ಲೂ ಕೂಡ ಫೋರ್ಟಿ ಪರ್ಸೆಂಟ್ ಆಫರ್ ಅಂತೂ ಇದೆ. ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಬೇಕು ಅಂದ್ರೆ ನನ್ನ ಕೋಡ್ ಮೆನ್ಷನ್ ಮಾಡಿ. First branches Kankanady, Mangalore, Gate Building, basement floor, near Sultan Jewellery. Second Glamour Burqa Shop, City Centre Mall, fifth floor, near Spar Super Market, Mangalore. Third Glamour Burqa Shop, Sultana Building, basement floor, near Perlia Nursing Home, Kaikamba, B C Road. For more information, contact this number nine one six four nine zero seven nine six nine. Thank you all. Bye bye.